ಬಂಧುಗಳೇ, ಇವತ್ತು ಪಂಚಮಸಾಲಿ ಸಮಾಜ ಇದುವರೆಗೂ ಕಾರ್ಯಕ್ರಮಗಳು ಮಾಡ್ತಾರೆ, ಸಮಾವೇಶ ಮಾಡ್ತಾರೆ, ಸಮಾರಂಭಗಳು ಮಾಡ್ತಾರೆ ಅಂತ ಹೇಳಿ ಅಷ್ಟಕ್ಕೆ ಮಾತ್ರ ನಮ್ಮನ್ನು ಗುರುತಿಸ್ತಾ ಇದ್ರು. ಆದ್ರೆ ನಾವು ಮನಸ್ಸು ಮಾಡಿದ್ರೆ ಒಂದು ಕ್ರಿಯಾ ಯೋಜನೆಯನ್ನ ಮಾಡಿ ಒಂದು ಇತಿಹಾಸವನ್ನು ಮಾಡ್ಲಿಕ್ಕೂ ನಾವು ಸಿದ್ಧರಿದ್ದೀವಿ ಅನ್ನೋದನ್ನ ಈ ಚಿಕ್ಕ ಗ್ರಾಮ, ಕೇವಲ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 70-70 ಮನೆ ಮಾತ್ರ, ಉಳಿದ ಎಲ್ಲ ನಮ್ಮ ಹಾಲು ಮತ್ತು ಸಮಾಜ ಐತಿ, ಉಪ್ಪಾರ ಸಮಾಜ ಐತಿ, ಮಾಳಿ ಸಮಾಜ, ಅನೇಕ ಸಮುದಾಯಗಳದಾವೆ, ದಲಿತ ಸಮುದಾಯ. ಕೇವಲ 70 ಮನೆ ಇರ್ತಕ್ಕಂಥ ಈ ಸಮಾಜ ಅವತ್ತು ನಮ್ಮ ಕುರುಬ ಸಮುದಾಯದವರು ಎಲ್ಲಾ ಸಮಾಜದ ಸಹಕಾರ ಪಡ್ಕೊಂಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಮಾಡಿದ್ರು. ಅದು ನೋಡ್ಬಿಟ್ಟು ನಮ್ಮ ಸಮುದಾಯದವರಿಗೂ ಮನಸ್ಸಿನಲ್ಲಿ ಒಂದು ಭರವಸೆ ಮೂಡ್ತು. ಚೆನ್ನಮ್ಮನ ಮಾನಸ ಪುತ್ರ ಆಗಿರ್ತಕ್ಕಂಥ ರಾಯಣ್ಣನ ಪ್ರತಿಮೆ ಮಾಡ್ಯಾರ ಮೇಲೆ ಚೆನ್ನಮ್ಮ ರಾಯಣ್ಣನ ಮಾತೃ ಸ್ವರೂಪ ಇರ್ತಕ್ಕಂಥ ತಾಯಿ ಚೆನ್ನಮ್ಮ ಪ್ರತಿಮೆ ನಾವ್ ಯಾಕೆ ಮಾಡಬಾರ್ದು ಅಂತೇಳಿ, ಸಂಖ್ಯೆ ಕಡಿಮೆ ಇರ್ಬೋದು, ಆರ್ಥಿಕ ತೊಂದರೆ ಇರ್ಬೋದು, ಆದ್ರೆ ರಾಯಣ್ಣನ ಆಶೀರ್ವಾದ ಪಡ್ಕೊಂಡು ಚೆನ್ನಮ್ಮ ಸಂಕಲ್ಪ ತೊಟ್ಟು ನಾವ್ಯಾಕೆ ಮಾಡಬಾರ್ದು ಅಂತೇಳಿ 3 ವರ್ಷಗಳ ಕಾಲ ಒಂದು ಚಿಕ್ಕ ಗ್ರಾಮ, ಸುಮಾರು 30 ಅಡಿ ಎತ್ತರದ, ಸುಮಾರು 12 ಅಡಿ ಎತ್ತರದ ಕಂಚಿನ ಮೂರ್ತಿ, 20 ಅಡಿ ಎತ್ತರದ ಕಲ್ಲಿನ ಪೀಠವನ್ನು ಕಟ್ಟಿ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವ ತಾಲೂಕು ಯಾವ ಗ್ರಾಮಗಳಲ್ಲಿ ಮಾಡಿರ್ತಕ್ಕಂಥ ಕಂಚಿನ ಪ್ರತಿಮೆಯನ್ನು ಮಾಡಿ ಪಂಚಮಸಾಲಿ ಸಮಾಜರು ಕೇವಲ ಭಾಷಣ ಮಾಡಿ ಸಮಾರಂಭ ಮಾಡೋರಲ್ಲ.
ಲೈವ್ ಐತೆ ಐತೆ. ಎಲ್ಲಿದೆ ನಾವು? ನಿಮ್ಮ ನಾನು
ಸಂದರ್ಭ ಅಂದ್ರೆ ಒಂದು ಸಂಕಲ್ಪ ತೊಟ್ರೆ ಇತಿಹಾಸವನ್ನು ನಿರ್ಮಾಣ ಮಾಡೋದು ಸಿದ್ಧರಿದ್ದೀವಿ ಅನ್ನೋದನ್ನ ಮದಭಾವಿ ಗ್ರಾಮದ ನಮ್ಮ ಸಮಾಜದವರು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಇವತ್ತು ರಾಯಣ್ಣನಿಗೂ ಖುಷಿ ಆಗೈತಿ, ಚೆನ್ನಮ್ಮನೂ ಖುಷಿ ಆಗೈತಿ. ರಾಯಣ್ಣನ ಅನ್ಕೊಂಡಿದ್ರು, ಇಲ್ಲ ನಮ್ಮ ತಾಯಿ ಚೆನ್ನಮ್ಮ ಪ್ರತಿಮೆ ಯಾಕೆ ಮಾಡಿಲ್ಲ ಅಂತೇಳಿ. ಚೆನ್ನಮ್ಮ ಅನ್ಕೊಂಡಿದ್ದು ನನ್ನ ಮಗನು ಪ್ರತಿಮೆ ಮಾಡಿ ನಂದು ಯಾಕೆ ಮಾಡಿಲ್ಲ ಅಂತೇಳಿ. ಇವತ್ತು ಇಬ್ಬರು ಪ್ರತಿಮೆ ಮಾಡಿ ಅವರಿಬ್ಬರಿಗೂ ಸಂತೋಷ ಪಡಿಸುವ ಮೂಲಕವಾಗಿ ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ಪರಂಪರೆಗೆ ನಾಂದಾಡುವ ಕೆಲಸವನ್ನ ಮದಭಾವಿ ಗ್ರಾಮ ಮಾಡಿದೆ ಅನ್ನುವಂಥ ಮಾತನ್ನು ಇಚ್ಛೆ ಪಡ್ತೀನಿ. ಸುಮಾರು ಒಂದು 8-10 ವರ್ಷಗಳ ಹಿಂದೆ ನಮ್ಮ ಸಿದ್ದು ಸವದಿಯವರ ಊರು ಚಿಕ್ಕಪಡಿಸಿರಿ ಗ್ರಾಮದಲ್ಲಿ ಒಂದು ಹೊಸ ಪರಂಪರೆ ನಾಂದಿ ಆಡಿದೆ.
ನೀನ್ ಬೇಡಗಪ್ಪ ಆಮೇಲೆ ಹೋಗು. ಫೋನ್ ಕತ್ತಿ ಕಟ್ಬೇಟೆ ಹೋಗು, ಫೋಟೋ ತಕ್ಕೋದು ಫೋನ್ ಕಟ್ಟಿ.
ಅಲ್ಲಿ ಹಿರೇಪಡಿಸಿರಿ ಏನು ಚೆನ್ನಮ್ಮ ಮತ್ತು ರಾಯಣ್ಣನ ಸಮುದಾಯದವರು ಇಬ್ಬರು ಕೂಡ್ಕೊಂಡು ಚೆನ್ನಮ್ಮನ ಮೂರ್ತಿ ಮಾಡ್ಬೇಕಂತೇಳಿ ಲಿಂಗಾಯತರು, ರಾಯಣ್ಣನ ಮೂರ್ತಿ ಮಾಡ್ಬೇಕಂತ ಕುರುಬರು ಇಬ್ಬರು ಕೂಡಿ ಮೀಟಿಂಗ್ ಮಾಡಿ, ನಾ ಇಬ್ರು ಒಬ್ರು ಬೇರೆ ಬೇರೆ ಮಾಡೋದು ಬೇಡ, ಇಬ್ಬರು ಕೂಡೆ ಮಾಡ್ಬೇಡ ಅಂತ ತಿಳ್ಕೊಂಡು ಇಬ್ಬರು ಕೂಡಿ ಚಿಕ್ಕದಾಗಿರ್ತಕ್ಕಂಥ ಕಂಚಿನ ಪ್ರತಿಮೆಯನ್ನು ರಾಯಣ್ಣಂದು ಮತ್ತು ಚೆನ್ನಮ್ಮನ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿ ಕರ್ನಾಟಕದ 30,000 ಹಳ್ಳಿಗಳಲ್ಲಿ ಚೆನ್ನಮ್ಮನ ಮೂರ್ತಿಯನ್ನ ಚೆನ್ನಮ್ಮನ ಸಮಾಜ ಮಾಡ್ತಿದ್ರು, ರಾಯಣ್ಣನ ಮೂರ್ತಿ ರಾಯಣ್ಣ ಸಮಾಜ ಮಾಡ್ತಿದ್ರು.
ಫೋಟೋ ಮೊದಲ ಹೊಡೆದ್ ಮೊಬೈಲ್ದಾಗ ಅದನ್ನ ಪೋಸ್ಟ್ ಕಟ್ಟಿಂಗ್.
ಆದ್ರೆ ಹಿರೇಪಡಸಲಿ ಗ್ರಾಮದಲ್ಲಿ ಸಿದ್ದು ಸವದಿಯವರ ನೇತೃತ್ವದೊಳಗೆ ತಾಯಿ ಮಗನ ಪ್ರತಿಮೆಯನ್ನು ಮಾಡಿ ಆ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆಯನ್ನ ವಿನಯ್ ಕುಲಕರ್ಣಿ ಕೂಟ ಮಾಡ್ತಿದ್ರು. ರಾಯಣ್ಣನ ಪ್ರತಿಮೆ ಉದ್ಘಾಟನೆಯನ್ನ ವಿನಯ್ ಕುಲಕರ್ಣಿ ಕೂಟ ಮಾಡ್ತಿದ್ರು. ಚೆನ್ನಮ್ಮನ ಪ್ರತಿಮೆ ಉದ್ಘಾಟನೆ ಈಶ್ವರಪ್ಪ ಕೂಟ ಮಾಡಿಸಿ ಒಂದು ಹೊಸ ಪರಂಪರೆ ಮಾಡುವಂತ ಕೆಲಸವನ್ನು ಅವತ್ತು ಸಿದ್ದು ಸವದಿಯವರು ಆ ಊರಿನ ಹಿರಿಯರು ಕೂಡ್ಕೊಂಡು ಮಾಡಿರ್ತಕ್ಕಂಥದ್ದು. ಈ ಮೂಲಕವಾಗಿ ಇವತ್ತು ಚೆನ್ನಮ್ಮ ನಮಗೆಲ್ಲ ಒಂದು ಅಭಿಮಾನ, ನಮ್ಮ ಲಿಂಗಾಯತರು, ನಮ್ಮ ಪಂಚಮಸಾಲಿ ಸಮಾಜದ ಅಭಿಮಾನ. ಆದ್ರೆ ಆ ತಾಯಿ ರಾಷ್ಟ್ರದ ಸಂಪತ್ತು. ರಾಯಣ್ಣ ನಮ್ಮ ಹಾಲುಮತ ಸಮಾಜದಂತ ಅಭಿಮಾನ, ಆದ್ರೆ ಅವ್ರು ರಾಷ್ಟ್ರದ ಪುರುಷರು.
ಅದೇ ರೀತಿ ಭಗೀರಥ ಮಹರ್ಷಿಗಳು ಅವರು ನಮ್ಮ ಸಮುದಾಯ ಎನ್ನುವಂಥದ್ದು ಉಪಾರ ಸಮುದಾಯಕ್ಕೆ ಅಭಿಮಾನ, ಆದ್ರೆ ಅವರು ಈ ರಾಷ್ಟ್ರದ ಜಲಸಂಪತ್ತು. ಹಾಗಾಗಿ ಹಾಲು ಮತ್ತು ಸಮಾಜದ ಹಾಲು, ಪಂಚಮಸಾಲಿ ಸಮಾಜದ ಭೂಮಿ ತಾಯಿಯ ಮಣ್ಣು ಮತ್ತು ಉಪ್ಪಾರ ಸಮಾಜದ ನೀರು. ನೀರು ಬಿಟ್ರೆ ಮಣ್ಣಿಲ್ಲ, ಮಣ್ಣು ಬಿಟ್ರೆ ಹಾಲಿಲ್ಲ. ಹಾಲಿಗೂ ನೀರು ಬೇಕು, ನೀರಿಗೆ ಮಣ್ಣು ಬೇಕು. ನೀರು ಹಾಲು ಮಣ್ಣು ಕೂಡಿದಾಗ ಮಾತ್ರ ಈ ಭಾರತ ಗಟ್ಟಿಗೊಳ್ಳಲಿಕ್ಕೆ ಸಾಧ್ಯವಿದೆ. ಆ ಮೂಲಕವಾಗಿ ಜನಸಂಪತ್ತು, ಆ ಮೂಲಕವಾಗಿ ಕೃಷಿ ಸಂಪತ್ತು, ಆ ಮೂಲಕವಾಗಿ ಗೋಮಾತೆ ಸಂಪತ್ತನ್ನು ಉಳಿಸುವಂತ ಒಳಗೆ ಇವತ್ತೆಲ್ಲರೂ ಕೂಡ್ಕೊಂಡು ಅಂತ ಸಮಾಜವನ್ನು ಕಟ್ಟುವ ಕೆಲಸವನ್ನ ಎಲ್ಲರೂ ಕೂಡ್ಕೊಂಡು ಮಾಡ್ಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ಇವತ್ತು ಮದಭಾವಿ ಗ್ರಾಮ ನಾನು ಬಂದ ಕೂಡ ಕೇಳಿದ ಊರಿನ ಇತಿಹಾಸವನ್ನು ಕೇಳಿದಾಗ ಹೇಳ್ತದೆ, ಈ ಬಾವಿ ಈ ಊರಿಗೆ ಒಂದು ದೊಡ್ಡ ಪವಾಡ ಶಕ್ತಿ ಏನಪ್ಪಾ ಅಂದ್ರೆ, ಈ ಊರಾಗಿರ್ತಕ್ಕಂಥ ಬಾವಿ ಅದು ಅನೇಕ ಕಾಯಿಲೆಗಳನ್ನು ಗುಣಪಡಿಸುವಂತ ಬಾವಿ. ಇವತ್ತು ಯಾವ್ದಾದ್ರು ಸುತ್ತಮುತ್ತ ಹಳ್ಳಿಗೆ ಯಾರಿಗಾದ್ರೂ ಏನಾದ್ರೂ ಪಶುಗಳು ಅಥವಾ ಪ್ರಾಣಿಗಳು ಕಡಿದ್ರೆ ಯಾವ ಆಸ್ಪತ್ರೆಗೆ ಹೋದ್ರೂ ಸಹ ಆ ಕಾಯಿಲೆ ವಾಸ ಆಗಲ್ಲ. ಮದಭಾವಿ ಗ್ರಾಮದ ಆ ಬಾವಿ ನೀರು ಹಾಕ್ಬಿಟ್ರೆ ಎಲ್ಲ ಕಾಯಿಲೆ ವಾಸ ಆಗೋಷ್ಟು ಮಟ್ಟಿಗೆ ಈ ಭಾಗದ ಜನರ ನಂಬಿಕೆ ಇದೆ. ಅಂತ ಒಂದು ಆಯುರ್ವೇದ ಗುಣ ಹೊಂದಿರತಕ್ಕಂಥ ಗ್ರಾಮ. ಇಂಥ ಒಂದು ಗ್ರಾಮದಲ್ಲಿ ಇವತ್ತು ಚೆನ್ನಮ್ಮನ ಮೂರ್ತಿಯನ್ನು ಕಷ್ಟಪಟ್ಟು ಮಾಡಿ 3 ವರ್ಷಗಳ ಕನಸನ್ನ ನನಸನ್ನಾಗಿಸೋ ಕೆಲಸ ಮಾಡಿದರೆ, ನಾನು ಬಹಳಷ್ಟು ತಾಲೂಕಿನಲ್ಲಿ ಚೆನ್ನಮ್ಮನ ಮೂರ್ತಿ ಅಡಿಗಲ್ ಸಮಾರಂಭ ಆಗ್ತವೆ. ಅಡಿಗಲ್ ಸಮಾರಂಭ ಮಾಡಿ ಹಂಗೆ ಉಳಿದ್ಬಿಡ್ತು, ಮಾಡ್ಲಿಕ್ಕೆ ಸಮಯ ಸಂದರ್ಭ ಕೂಡಿ ಬಂದಿರಲ್ಲ. ಅದು ಒಂದು ಗ್ರಾಮದವರು ಇಂಥ ಕಂಚಿನ ಮೂರ್ತಿ ಮಾಡೋ ಮೂಲಕವಾಗಿ ಮತ್ತೊಂದು ಗ್ರಾಮಕ್ಕೆ ಆದರ್ಶವಾದ ಕೆಲಸ ಮಾಡಿದ್ರೆ ನಾನು ನಮ್ಮ ಸಮಾಜ ಬಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು 3 ವರ್ಷ ಶ್ರಮ ಪಟ್ಟಿದ್ ನೋಡಿದ್ರೆ ಸಿದ್ದು ಸೋದಿ ಅಂತವರು ಗಟ್ಟಿ ಅದಾರೆ, ಇನ್ನು ಅನೇಕ ದಾನಿಗಳು ಗಟ್ಟಿ ಅದ್ರ ಕಾರಣಕ್ಕೆ ಮನಸ್ಸು ಮಾಡಿದ್ರು. ಬಹಳ ಹಳ್ಳಿಗಳಲ್ಲಿ ಮೂರ್ತಿ ಮಾಡೋದು ಬಹಳ ಕಷ್ಟ. ಅದಕ್ಕೆ ನಮ್ಮ ಸಮಾಜ ಬಾಂಧವ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಪ್ರತಿ ಹಳ್ಳಿಯಲ್ಲಿ ಸಮಾನ ಸಂಕೇತವಾಗಿರ್ತಕ್ಕಂಥ ಬಸವಣ್ಣನ ಸರ್ಕಲ್ ಮತ್ತು ಚೆನ್ನಮ್ಮನ ಸರ್ಕಲ್. ಚೆನ್ನಮ್ಮನ ಸರ್ಕಲ್ ಮಾಡಕಪ್ಪ ಕಂಚಿನ ಮೂರ್ತಿನೇ ಮಾಡ್ಬೇಕು ಅಂತ ಯಾರು ಸಹ ಆ ರೀತಿಯಾಗಿರ್ತಕ್ಕಂಥ ಗಟ್ಟಿತನವನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಡ. ನಿಮಗೆ ಅನುಕೂಲ ಇದ್ರೆ ಚೆನ್ನಮ್ಮನ ಕಂಚಿನ ಮೂರ್ತಿ ಮಾಡ್ರಿ, ಅನುಕೂಲ ಇಲ್ಲ ಅಂತ ತಿಳ್ಕೊಂಡು ಬಹಳ ಕಷ್ಟಪಟ್ಟು ವ್ಯರ್ಥವನ್ನು ಮಾಡೋದಕ್ಕಿಂತ ಅದೇ ಹಣದಲ್ಲಿ ಚೆನ್ನಮ್ಮನ ಹೆಸರಲ್ಲಿ ಒಂದು ಚಿಕ್ಕದಾಗಿ ಸರ್ಕಲ್ ಮಾಡ್ರಿ. ಅದು ಸ್ವಲ್ಪ ಆರ್ಥಿಕ ಅನುಕೂಲ ಸಾಕ ಸ್ವಲ್ಪ ಕಡಿಮೆ ಇತ್ತಪ್ಪ ಅಂದ್ರೆ ಚೆನ್ನಮ್ಮನ ಹೆಸರು ಲೈಬ್ರರಿ ಮಾಡೋದ್ರ ಮೂಲಕವಾಗಿ ಆ ಭಾಗದಲ್ಲಿ ಒಂದು ಕ್ರಿಯಾ ಕೆಲಸ ಮಾಡುವಂತ ಕೆಲಸ ತಾವೆಲ್ಲ ಮಾಡಿ. ನಮಗೆ ಅನುಕೂಲ ಇತ್ತಪ್ಪ ಒಂದು ಸಣ್ಣದಾಗಿ ಬೋರ್ಡ್ ಹಾಕಿ ಮಾಡಿದ್ರು ಚೆನ್ನಮ್ಮ ನಿಮ್ಮನ್ನು ಖುಷಿ ನೋಡಿ ಖುಷಿ ಪಡ್ತಾರೆ. ಇನ್ನೂ ನಿಮ್ಗೆ ಅನುಕೂಲ ಇತ್ತಪ್ಪ ಒಂದು ಜೆಂಡಾ ಹಾಕಿ, ಒಂದು ಚೆನ್ನಮ್ಮನ ಧ್ವಜ ಹಾಕಿ ಜೆಂಡಾ ಕಟ್ಟಿ ಮೂರ್ತಿ ಮಾಡಿ. ಆದ್ರೆ ಕಂಚಿನ ಮೂರ್ತಿಯನ್ನು ಮಾಡಲೇಬೇಕು ಅಂತ ಹೇಳ್ಕೊಂಡು 3-4 ವರ್ಷಗಳ ಕಾಲ ಕಷ್ಟಪಟ್ಟು ಅಲ್ಲಿ ಇಲ್ಲಿ ವ್ಯರ್ಥ ಮಾಡೋಕ್ಕಿಂತ ದೇವರ ಅನುಕೂಲ ಕೊಟ್ಟ ಕಂಚಿನ ಮೂರ್ತಿ ಮಾಡೋಣ. ಅನುಕೂಲ ಇಲ್ಲ ಅಂತೇಳಿ ಕಲ್ಲಿನ ಮೂರ್ತಿ ಕಂಚಿನ ಮೂರ್ತಿ ಮಾಡೋದು ಬಿಡೋದು ಬೇಡಕ್ ಹೋಗ್ಬೇಡ್ರಿ. ಅಲ್ಲಿ ಸಾಂಕೇತಿಕವಾಗಿ ಒಂದು ಸರ್ಕಲ್ ಮಾಡ್ರಿ. ಸಾಧ್ಯವಾದ ಫೈಬರ್ ಅಲ್ಲಿ ಮೂರ್ತಿ ಮಾಡಿದ್ರೆ ಅದೊಂದು 20 ವರ್ಷ ಬರುತ್ತೆ. ಈ ಮೂಲಕವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಆ ಕೆಲಸ ಮಾಡ್ರಿ. ಇನ್ನೂ ನಮ್ಮ ಚೆನ್ನಮ್ಮ ತಾಯಿಗೆ ಸಮಾಧಾನ ಬೇಕಪ್ಪ ಅಂತಂದ್ರೆ ಆ ತಾಯಿ ಹೆಸರು ಒಂದು ಸಮುದಾಯ ಭವನ ಮಾಡ್ರಿ, ಆ ತಾಯಿ ಹೆಸರು ಶಾಲೆ ಮಾಡ್ರಿ, ಆ ತಾಯಿ ಹೆಸರಲ್ಲೇ ಒಂದು ಲೈಬ್ರರಿ ಮಾಡೋದ್ರ ಮೂಲಕವಾಗಿ ನಮ್ಮ ಮಕ್ಕಳಲ್ಲಿ ಜ್ಞಾನ ಸಂಪತ್ತನ್ನು ಹೆಚ್ಚಿಸುವ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಹೇಳ್ತಾ, ಒಂದು ಕಾಲದಲ್ಲಿ ಚೆನ್ನಮ್ಮನ ಮೂರ್ತಿ ಕೇವಲ ಎರಡೇ ಕಡೆ ಕಾಣ್ತಿದ್ರು. ಅದು ಚೆನ್ನಮ್ಮನ ಕಿತ್ತೂರಲ್ಲಿ, ತಪ್ಪಿದ್ರೆ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್. ಅಲ್ಲಿ ಬಿಟ್ಟರೆ ಚೆನ್ನಮ್ಮನ ಮೂರ್ತಿಯಲ್ಲಿ ಕಾಣ್ತಿದ್ದಿಲ್ಲ. ಯಾವಾಗ ಪಂಚಮಸಾಲಿ ಸಮುದಾಯದ ಸಂಘಟನೆ ಆರಂಭಗೊಳ್ತು, ನಮಗೆ ಯಾರನ್ನ ಆದರ್ಶ ಬಿಡ್ಕೋಬೇಕು ಅಂತ ಪ್ರೇರಣೆ ಇರಲಿಲ್ಲ. ಧಾರ್ಮಿಕವಾಗಿ ಬಸವಣ್ಣವರಿದ್ರು, ಮಠಮಾನ್ಯಗಳಿದ್ರು, ಆದ್ರೆ ನಾವು ಒಂದು ಲಾಂಛನ ಇಟ್ಕೋಬೇಕು ಅಂತೇಳಿ ಅವತ್ತು ನಮ್ಮ ಜನರಿಗೆ ಬಂದಿರತಕ್ಕಂಥ ಯೋಚನೆ ಕಿತ್ತೂರಾಣಿ ಚೆನ್ನಮ್ಮ. ಆ ತಾಯಿ ನಮ್ಮ ಸಮುದಾಯ ಜನಿಸಿದ ಕಾರಣಕ್ಕೆ ಆ ತಾಯಿಯನ್ನೇ ಲಾಂಛನ ಹಿಡ್ಕೊಂಡು ಸಂಘಟನೆ ಮಾಡ್ಬೇಕು ಅಂತೇಳಿ ನಾವೆಲ್ಲರೂ ಸಂಘಟನೆ ಮಾಡಿದ ಪರಿಣಾಮ ಕೇವಲ ಬೆಳಗಾವಿಗೆ ಮತ್ತು ಹುಬ್ಬಳ್ಳಿಗೆ ಸೀಮಿತವಾದ ಚೆನ್ನಮ್ಮನ ಸರ್ಕಲ್ ಇವತ್ತು ಕರ್ನಾಟಕದ ಎಲ್ಲಾ ತಾಲೂಕಲ್ಲಿ ಚೆನ್ನಮ್ಮನ ಸರ್ಕಲ್ ಆಗ್ತಾ ಇದೆ, ಎಲ್ಲಾ ಗ್ರಾಮದಲ್ಲಿ ಚೆನ್ನಮ್ಮನ ಸರ್ಕಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರ ಚೆನ್ನಮ್ಮನ ಜಯಂತಿಯನ್ನು ಮಾಡ್ಲಿಕ್ಕೆ ಮುಂದೆ ಬಂದೈತೆ. ಕಳೆದ ವರ್ಷ ಕೇಂದ್ರ ಸರ್ಕಾರ ಚೆನ್ನಮ್ಮನ ಪ್ರತಿಮೆಯ ಕಂಚಿನ ಮೂರ್ತಿಯನ್ನ ಯತ್ನಾಳ್ ಗೌಡರು ರೈಲ್ವೆ ಮಿನಿಸ್ಟರ್ ಆದಾಗ ವಾಜಪೇಯಿ ಅವರೇನು ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಯಾವ ಪ್ರಧಾನಮಂತ್ರಿಗಳು ಚೆನ್ನಮ್ಮನ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಸೌಜನ್ಯ ಮಾಡಿಲ್ಲ. ಕಳೆದ ಬಾರಿ ಈರಣ್ಣ ಕಡಾಡಿ ಅವರು, ಸಿದ್ದು ಸವದಿ ಅವರು, ಅರವಿಂದ್ ಬೆಲ್ಲದವರು ಎಲ್ಲರೂ ಕೂಡ್ಕೊಂಡು ಪ್ರಯತ್ನ ಪಟ್ಟ ಪರಿಣಾಮ, ನಾವೆಲ್ಲರೂ ಪ್ರಯತ್ನ ಪಟ್ಟ ಪರಿಣಾಮ ಮೊಟ್ಟ ಮೊದಲ ಬಾರಿಗೆ ಸಂಸತ್ತಿನ ಮುಂಭಾಗಲಿರ್ತಕ್ಕಂಥ ಚೆನ್ನಮ್ಮನ ಪ್ರತಿಮೆ ಭಾರತ ಸರ್ಕಾರ ಮಾಲಾರ್ಪಣೆ ಮಾಡಿ ಚೆನ್ನಮ್ಮನ ಜಯಂತಿ ಮಾಡಿರ್ತಕ್ಕಂಥದ್ದು ಒಂದು ಹೊಸ ಇತಿಹಾಸ. ಈ ಕಾರಣಕ್ಕೋಸ್ಕರವಾಗಿ ತಡವಾಗಾದ್ರೂ ಚೆನ್ನಮ್ಮನ ಪ್ರತಿಮೆಗೆ, ಚೆನ್ನಮ್ಮನಿಗೆ ಗೌರವ ಕೊಡೋದು ಕೆಲಸವನ್ನ ಇವತ್ತು ಸರ್ಕಾರಗಳು ಮಾಡ್ತದೆ. ನಮಗೆ ಇನ್ನೂ ಸಮಾಧಾನ ಆಗಿಲ್ಲ. ನಮ್ಮೆಲ್ಲರ ಕನಸು ಏನಾಗಿದೆ, ಚೆನ್ನಮ್ಮ ಬ್ರಿಟಿಷನ್ನು ಸೋಲಿಸಿ ಇವತ್ತಿಗೆ 201 ವರ್ಷ ಆಯಿತು. ವಿಜಯದಶಮಿ ಹಬ್ಬದ ದಿವಸನೇ ಚೆನ್ನಮ್ಮ ಬ್ರಿಟಿಷನ್ನು ಸೋಲಿಸ್ತಾರೆ, ಚಂಡಿಯಾಗಿ ಚಾಮುಂಡಿಯಾಗಿ. ಅಂತ ಚೆನ್ನಮ್ಮನ ಒಂದು ಸವಿ ನೆನಪಿಗೆ ಇಡೀ ಕರ್ನಾಟಕದ 30,000 ಹಳ್ಳಿಗಳದಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಪ್ರತಿ ಹಳ್ಳಿಯಲ್ಲಿ ಚೆನ್ನಮ್ಮನ ಸರ್ಕಲ್ ಆಗಿದೆ, ಮುಂದಿನ ದಿನಗಳಲ್ಲಿ ಇವತ್ತು 201ನೇ ವಿಜಯೋತ್ಸವ ಮಾಡಕತ್ತಪ್ಪ ಅಂದ್ರೆ ಇನ್ನು ಬರುವಂತ ದಿನಮಾನಗಳಲ್ಲಿ ಪ್ರತಿ ಹಳ್ಳಿಯಲ್ಲಿ ಸಹ ಚೆನ್ನಮ್ಮನ ಹೆಸರು ನಾಮಫಲಕಗಳು ಆಗಮನಗೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಸಂಘಟನೆಗೊಳ್ಳಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ತಿಳಿಸ್ತಾ, ಈ ಒಂದು ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ ಅನೇಕ ನಾಯಕರು, ಬಸವನಗೌಡ ಪಾಟೀಲ್ ಯತ್ನಾಳ್, ವಿಜಯಪುರ ಶಾಸಕರು, ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಿಮ್ಮೆಲ್ಲರ ಫೈರ್ ಬ್ರ್ಯಾಂಡ್, ಇನ್ನು ಕೆಲವೇ ನಿಮಿಷಗಳು ಬರಕತ್ತಾರೆ. ಅದಕ್ಕೆ ಅವ್ರು ಬರೋವರೆಗೂ ವೇದಿಕೆ ಇರ್ತಕ್ಕಂಥ ಪೂಜ್ಯರು ಮಾತಾಡ್ತಾರೆ, ಅತಿಥಿಗಳು ಮಾತಾಡ್ತಾರೆ. ಅವ್ರ ವೇದಿಕೆ ಮೇಲೆ ಬಂದು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿ, ನಾವು ನೀವು ಎಲ್ಲರೂ ಕೂಡ ಹರ ಹರ ಮಹಾದೇವ ಅನ್ಕೊಂತಾನೆ ಚೆನ್ನಮ್ಮ ಸರ್ಕಲ್ ಹೋಗೋಣ. ಅಲ್ಲಿ ನಿಮ್ಮೆಲ್ಲರ ಕಣ್ಣುಗಳನ್ನು ತುಂಬಿಸುವಂತ ಇತಿಹಾಸದ ದೊಡ್ಡ ಕಂಚಿನ ಮೂರ್ತಿಯ ಉದ್ಘಾಟನೆ ನೀವೆಲ್ಲರೂ ಸಹ ಸಾಕ್ಷಿ ಆಗಬೇಕು ಅಂತ. ಹಾಗಾಗಿ ನೀವೆಲ್ಲರೂ ತಾಳ್ಮೆ ಕೂತ್ಕೋಬೇಕು. ತಾಯಂದ್ರ ಸಹ ಯಾರು ಎದ್ದು ಹೋಗ್ಬಾರ್ದು. ನಾವೆಲ್ಲರೂ ಭಾಷಣ ಮೇಲೆ ಸೌದಿಯವರು ಮಾತಾಡ್ತಾರೆ, ನಿರಾಣಿಯವರು ಮಾತಾಡ್ತಾರೆ, ಕತ್ತಿಯವರು ಮಾತಾಡ್ತಾರೆ, ನಮ್ಮ ಸಿದ್ದಪ್ಪಣ್ಣವರು ಮತ್ತು ಪೂಜ್ಯರು ಮಾತಾಡ್ತಾರೆ, ಗೌಡ್ರು ಬಂದು ಮಾತಾಡ್ತಾರೆ. ಅವ್ರು ಬಂದು ಮಾತಾಡಿದ ಮೇಲೆ ಇಲ್ಲಿಂದ ನಾವೆಲ್ಲರೂ ನೇರ ಹೋಗೋಣ. ಸಾವಿರಾರು ಸಂಖ್ಯೆ ನೀವೆಲ್ಲ ಸುತ್ತ ನೆರೆದಿರಬೇಕು. ನಿಮ್ಮೆಲ್ಲರ ಸಮಕ್ಷಮದಲ್ಲಿನೇ ನಿಮ್ಮೂರಿನ ನಮ್ಮೆಲ್ಲರ ತಾಲೂಕಿನ ML ಚೆನ್ನಮ್ಮನ ಪ್ರತಿಮೆಯನ್ನ ಎಲ್ಲರೂ ಕೂಡ ಉದ್ಘಾಟನೆ ಮಾಡೋಣ. ಹಾಗಾಗಿ ಆ ಸಮಾರಂಭ ಮುಗಿಯೋವರೆಗೂ ತಾವ್ಯಾರು ಸಹ ಎದ್ದು ಹೋಗ್ಲಾರ್ದೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ತಿಳಿಸ್ತಾ, ಇನ್ನು ಕೊನೆಯದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. 2A ಮೀಸಲಾತಿ ಹೋರಾಟವನ್ನ ನಿಲ್ಲಿಸಬೇಕು, ಮಾಡಬೇಕು ಅಂತೇಳಿ ಸಾವಿರ ತಂತ್ರ ಕುತಂತ್ರ ಷಡ್ಯಂತ್ರವನ್ನ ಮಾಡಿದ್ರೂ ಸಹ ನಾವು ಒಂದು ಸಂಕಲ್ಪ ಮಾಡೀವಿ. ಏನಪ್ಪಾ ಅಂದ್ರೆ, ಯಾವುದೇ ಸರ್ಕಾರ ಬರಲಿ, ಈ ಸರ್ಕಾರ ಬರಲಿ, ಇನ್ಯಾವುದೇ ಸರ್ಕಾರ ಬರಲಿ, ಮೀಸಲಾತಿ ಸಿಗೋವರೆಗೂ ಹೋರಾಟ ನಿಲ್ಲಿಸಬಾರ್ದಂತ ಪ್ರಮಾಣ ಮಾಡೇವಿ. ಆ ಸಂಕಲ್ಪಕ್ಕೋಸ್ಕರವೇ ನಾವೆಲ್ಲರೂ ಸಹ ತ್ಯಾಗ ಮಾಡಕತ್ತೀವಿ. ನಮ್ಗೆ ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ತೊಂದರೆ ಬರ್ಲಿ, ಸಾವಿರ ತೊಂದರೆ ಸಾವಿರ ಅಪಮಾನಗಳು ಬಂದ್ರೂ ಸಹ ಇಟ್ಟ ಹೆಜ್ಜೆ ಹಿಂದಕ್ಕೆ ಬಿಡ್ಲಾರ್ದೇನೆ ಗಟ್ಟಿಯಾಗಿರ್ತಕ್ಕಂಥ ಹೋರಾಟವನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ 5-6 ತಿಂಗಳಿಂದ ಹೋರಾಟ ನಿಲ್ಲಿಸಿದ್ವಿ. ನೀವೇನಾದ್ರು ಹೋರಾಟ ಮಾಡಿದ್ರೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಏನೇನೋ ತೊಂದರೆ ಕೊಟ್ರು. ನಾವೇನೋ ಜುಪ್ ಬಂದಿಲ್ಲ, ಏನೋ ತೊಂದರೆ ಕೊಟ್ಟರೆ ಬಿಟ್ಟರೆ ಒಂದು ಸಂಕಲ್ಪ ಮಾಡಿದ್ವಿ ಸಮಾಜಕ್ಕೋಸ್ಕರ ಅಂತೇಳಿ ಮೊನ್ನೆ ರಾಯಬಾಗದಲ್ಲಿ ಆರೋಗ್ಯದಿಂದ ಶುರು ಮಾಡ್ಬಿಟ್ಟಿವಿ. ಅದನ್ನ ಕರ್ನಾಟಕದ 224 ತಾಲೂಕಲ್ಲೂ ಮಾಡ್ತೀವಿ. ಎಲ್ಲಾ ತಾಲೂಕಲ್ಲಿ ಮಾಡ್ಕೊಂಡು ಕೊನೆಗೆ 2028 ಇಸ್ವಿಗೆ ನಮ್ ಜನ ಏನ್ ತೀರ್ಮಾನ ಮಾಡ್ತಾರೋ, ಯಾರು ನಮಗೆ ಸಹಕಾರ ಕೊಡ್ತಾರೋ ಅವರೇ ನಮ್ಮ ಆಶೀರ್ವಾದ, ಯಾರು ನಮಗೆ ಅಸಹಕಾರ ಕೊಟ್ಟವರು, ಯಾರು ನಮಗೆ ತೊಂದರೆ ಕೊಟ್ಟವರು ಅವ್ರಿಗೆ ನಾವೆಲ್ಲರೂ ಅಸಹಕಾರ ಕೊಡುವಂತ ಪ್ರತಿಜ್ಞೆಯನ್ನು ಮಾಡುವ ಮೂಲಕವಾಗಿ ಸಮಾಜವನ್ನ ಸಂಘಟಿಸುವ ಕೆಲಸವನ್ನ, ಹೋರಾಟ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡ್ ಮಾಡೋಣ. ಡಿಸೆಂಬರ್ 10ನೇ ತಾರೀಕು ಸುವರ್ಣ ವಿಧಾನಸೌಧದ ಮುಂದೆ ನಮಗೆಲ್ಲರೂ ಲಾಠಿ ಚಾರ್ಜ್ ಮಾಡಿದ್ರು, ದನ ಕೊಡ್ದಂಗ್ ಹೊಡೆದ್ರು, ಮಾರಣಾಂತಿಕ ಹಲ್ಲೆ ಮಾಡಿದ್ರು. ನೀವೆಲ್ಲ ನೊಂದ್ಕೊಂಡ್ರಿ, ಬೆಂದ್ಕೊಂಡ್ರಿ, ಎಲ್ಲಾ ಮಾಡಿದ್ರಿ. ಅಷ್ಟೆಲ್ಲಾ ತೊಂದರೆ, ಅಷ್ಟೆಲ್ಲಾ ಅನ್ಯಾಯ ಆದ್ರೂ ಯಾವ ಕಾರಣಕ್ಕೂ ನಮ್ ಜನ ಜುಪ್ಪಂದಿಲ್ಲ. ಧೈರ್ಯವಾಗಿ ನಾವೆಲ್ಲರೂ ಸಂಘಟನೆ ಮಾಡೋಣ. ಆ ಹೋರಾಟ ನಿಂತಿಲ್ಲ, ನಿರಂತರವಾಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನು ಅನೇಕ ಪೂಜ್ಯರು ಮಾತಾಡ್ತಾರೆ, ಅನೇಕ ಹಿರಿಯರು ಮಾತಾಡ್ತಾರೆ, ಅವರೆಲ್ಲರ ಮಾತು ನಾವೆಲ್ಲರೂ ಸಹ ಕೇಳೋಣ. ಯಾರು ಸಹ ಕಾರ್ಯಕ್ರಮ ಮುಗಿಯೋವರೆಗೂ ಎದ್ದು ಹೋಗ್ಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಸಮಾರಂಭವನ್ನು ಸಂಘಟನೆ ಮಾಡ್ತಕ್ಕಂಥ ಎಲ್ಲಾ ಗ್ರಾಮದ ಪದಾಧಿಕಾರಿಗಳಿಗೂ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಶರಣಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೀನಿ. ವಿಶೇಷವಾಗಿ ಅನ್ನದಾಸೋಹದ ವ್ಯವಸ್ಥೆಯನ್ನ, ಆ ಪ್ರಸಾದದ ವಿತರಣೆ ಮಾಡುವ ವ್ಯವಸ್ಥೆಯನ್ನು ಜವಾಬ್ದಾರಿ ತೆಗೆದುಕೊಂಡವರು ನಮ್ಮ ಜಮಖಂಡಿ ತಾಲೂಕಿನ, ನಮ್ಮ ರಬಕವಿ ತಾಲೂಕಿನ ಜಗದಾಳ ಮತ್ತು ನಾವರ ಗ್ರಾಮದವರು. ಅವರಿಗೆಲ್ಲರಿಗೂ ಈ ಮೂಲಕ ಧನ್ಯವಾದ ಅರ್ಪಿಸ್ತಾ, ನೀವೆಲ್ಲರೂ ಶಾಂತಿ ಕೂತ್ಕೊಂಡು ಸಮಾರಂಭ ಯಶಸ್ವಿಗೊಳಿಸ್ಕೊಡ್ರಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗ, ಜೈ ಪಂಚಮಸಾಲಿ.